ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ.
ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಇವತ್ತಿನ ಕಿಸಾನ್ ವಾಣಿ ಕಾರ್ಯಕ್ರಮ ಕೇಳ್ತಕ್ಕಂಥ ನಮ್ಮೆಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ಬನ್ನಿ ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಿರವಾರ ತಾಲೂಕಿನ ಜಂಬಲದಿನ್ನಿ ಗ್ರಾಮದ ಅಮರೇಗೌಡ ಅವರ ಕೃಷಿ ಅನುಭವಗಳನ್ನು ಕೇಳೋಣ ಮೊದಲನೇದಾಗಿ, ನಂತರ ಹವಾಮಾನ ವರದಿ ಹಾಗೂ ಪೇಟೆ ಧಾರಣೆ ಕೇಳಲಿದ್ದೀರಿ. ಮೊದಲಿಗೆ ಇದೊಂದು ವಾಣಿಜ್ಯ ಪ್ರಕಟಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ಸುರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ವಾಣಿಜ್ಯ ಪ್ರಕಟಣೆ ಕೇಳಿದಿರಿ. ಬನ್ನಿ ರೈತ ಬಾಂಧವರೇ, ಮೊದಲಿಗೆ ಕೇಳಿ ಸಿರವಾರ ತಾಲೂಕಿನ ಜಂಬಲದಿನ್ನಿ ಗ್ರಾಮದ ಅಮರೇಗೌಡ ಅವರ ಕೃಷಿ ಅನುಭವಗಳು.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ನಮ್ಮ ಕಿಸಾನ್ ವಾಣಿ ರೈತರು ಅಮರೇಗೌಡರು, ಜಂಬಲದಿನ್ನಿ ಗ್ರಾಮದ ಅಮರೇಗೌಡರು, ಶಿರ್ವಾರ ತಾಲೂಕು. ಇವರು ಸುಮಾರು ವರ್ಷದಿಂದ ಸಾವಯವ ಕೃಷಿಯನ್ನ ಮಾಡ್ತಾ ಇದ್ದಾರೆ. ದಿನ ಕಾರ್ಯಕ್ರಮದಲ್ಲಿ ನಮ್ಮ ರೈತರೊಂದಿಗೆ ಹಂಚ್ಕೋತಿದ್ದಾರೆ. ಅಮರೇಗೌಡ್ರೆ ನಮಸ್ಕಾರ ರೀ.
ನಮಸ್ಕಾರ ಸರ್.
ಹೇಳಿ, ಮೊದಲೇದಾಗಿ ತಾವು ಸಾವಯವ ಕೃಷಿಯನ್ನ ಬಹಳಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ. ಏಕೆ ನಿಮ್ಮ ಸಿರವಾರ ಭಾಗ ಅಂತಂದ್ರೆ ರಾಸಾಯನಿಕ ಬಳಸಲಿಕ್ಕೆ ಎತ್ತಿದ ಕೈ ಅಂತ ಹೇಳ್ಬೋದು. ರಾಸಾಯನಿಕ ಗೊಬ್ಬರ ಅತಿಯಾಗಿ ಬಳಸ್ತಾರೆ ಸಿರವಾರ ಭಾಗದಲ್ಲಿ ಸಹ. ತಾವು ಸಾವಯವ ಕೃಷಿಗೆ ಯಾಕೆ ಬಂದ್ರಿ?
ಇಲ್ಲ ಸರ್, ನಾವು ಮೊದಲು ನಾವು ಕೂಡ ರಾಸಾಯನಿಕ ಕೃಷಿಯನ್ನೇ ಮಾಡ್ತಾ ಇದ್ದೀವಿ ಸರ್.
ಹ್ಮ್
ಅದರಲ್ಲಿ ಏನಾಗಿದೆ ಅಂದರೆ ನಮಗೆ ಅನ್ಕೊಂಡಂಥ ಲಾಭ ಕೂಡ ಬರ್ತಾ ಇಲ್ಲ ಸರ್.
ಹ್ಮ್
ಯಾಕಂದರೆ ಈಗ ಏನಾಗ್ತಾ ಇದೆ ಅಂದರೆ ಪ್ರೆಸೆಂಟ್ 37-38 ಸಾವಿರ ಖರ್ಚಾಗ್ತಾಯಿದೆ ಸರ್ ಒಂದು ಎಕರೆ ಭತ್ತ ಬೆಳೆಯೋದಕ್ಕೆ.
ಹ್ಮ್
ಮಿನಿಮಮ್ ಅಂದರೆ ಒಂದು 40 ಚೀಲದವರೆಗೆ ಇಳುವರಿ ಬರ್ತಾ ಇದೆ. ಹಂಗಾಗಿ ಏನಾಗ್ತಾಯಿದೆ ಅಂದರೆ 50-52 ಸಾವಿರ ಪಟ್ಟಿ ಆಗ್ತಿದೆ, 38,000 ಖರ್ಚು ಬರ್ತಾ ಇದೆ. 38,000ದ ನಾವು ಇಂಟ್ರೆಸ್ಟು ಮತ್ತು 6 ತಿಂಗಳ ಇಂಟ್ರೆಸ್ಟ್ ಎಲ್ಲ ಲೆಕ್ಕ ಹಾಕಿದರೆ 42-43 ಸಾವಿರ ಬರ್ತಾ ಇದೆ. ನಮ್ಗೆ ಉಳಿಯೋದೇ ಒಂದು 8-10 ಸಾವಿರ ಉಳಿತಾ ಇದೆ. ಆ 8-10 ಸಾವಿರಕ್ಕಾಗಿ ನಾವು 42,000 ಖರ್ಚು ಮಾಡ್ಬೇಕು.
ಖರ್ಚು ಮಾಡಬೇಕು.
ಹಂಗಾಗಿ ಏನಾಗ್ತದೆ ಅಂದರೆ ನಮ್ಗೆ ಉಳಿಯೋ ಲಾಭಕ್ಕಿಂತ ಖರ್ಚನೇ 90% ಖರ್ಚನೇ ಆಗ್ತಾ ಇದೆ. ಕೇವಲ ಒಂದು 10% ಲಾಭಕ್ಕಾಗಿ ನಾವು ಮಾಡ್ತಾ ಇದೀವಲ್ಲ ಅಂತ ನಮಗೊಂದು ಮನವರಿಕೆ ಆದಮೇಲೆ ನಿಧಾನವಾಗಿ ನಾವು ಒಂದು ರಾಸಾಯನಿಕ ಕೃಷಿ ಬಿಟ್ಟು ಸಾವಯವ ಕೃಷಿ ಮಾಡೋಣ ಅಂತೇಳಿ ನಮ್ಮ ಗಮನಕ್ಕೆ ಬಂತ್ರಿ. ಬಂದ ತಕ್ಷಣ ನಾವು ಸ್ವಲ್ಪ ಅಲ್ಲಲ್ಲಿ ಕನ್ನೇರಿ ಮಠಕ್ಕೆ ಹೋಗಿ ಅಲ್ಲಿ ಒಂದು ವಾರ ಇದ್ದು ಅಲ್ಲಿ ಕೂಡ ಸ್ವಲ್ಪ ಅಲ್ಲೆಲ್ಲ ನಾವು ಅದನ್ನ ಏನು ಎಲ್ಲ ಅದ್ರ ಬಗ್ಗೆ ಏನಂತ ತಿಳ್ಕೊಂಡ್ವಿ. ಕೆಲವೊಬ್ಬರು ನಮ್ಮ ಸ್ನೇಹಿತರು ನಮ್ಕಿಂತ ಮುಂಚಿತವಾಗಿ ಮಾಡುವಂಥ ಸ್ನೇಹಿತರ ಭೇಟಿಯಾಗಿ ಅವ್ರ ತಲ್ಲಿ ಕೂಡ ಕೆಲವು ಅನುಭವಗಳನ್ನು ತಗೊಂಡ್ವಿ. ಯಾವ ಥರ ನಾವು ಸಾವಯವ ಮಾಡ್ಬೇಕಾದ್ರೆ ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಯಾವ ಥರ ಮಾಡ್ಬೇಕಂತೇಳಿ ಅದನ್ನೆಲ್ಲ ತಗೊಂಡ್ಮೇಲೆ ನಾವು ನಿಧಾನವಾಗಿ ನಾವು ಸ್ಟಾರ್ಟ್ ಮಾಡಿದ್ವಿ ಸಾವಯವ ಮಾಡಲಿಕ್ಕೆ. ಈಗ ಪ್ರೆಸೆಂಟ್ ನಾವು 4 ವರ್ಷ ಆಯ್ತು ಸರ್ ಈಗ ಮಾಡೋದಕ್ಕೆ. ಸ್ವಲ್ಪ ಆರಂಭದಲ್ಲಿ ಸ್ವಲ್ಪ ಮಾರ್ಕೆಟ್ ಸಮಸ್ಯೆ ಆಯ್ತು ಸರ್. ಆದರೂ ಕೂಡ ಇದೇನು ಧೃತಿಗೆಡಬಾರ್ದು ಅಂತೇಳಿ ನಾವು ಭಾಳ ಪ್ರಯತ್ನ ಪಟ್ಟು ಈಗ ಏನಾಗಿದೆ ಅಂದರೆ ನಾವು ಪ್ರೆಸೆಂಟ್ ಈಗ ಇಳುವರಿ ಬಂದ್ಬಿಟ್ಟು 24-25 ಚೀಲದವರೆಗೆ ಬೆಳಿತಾ ಇದೀವಿ. ಯಾವುದೇ ಭತ್ತವನ್ನು ಒಂದು ಎಕರೆಗೆ 25 ಚೀಲ ಬೆಳೆದ್ರು ನಾವು ಅದಕ್ಕೆ ಕೇವಲ 22,000 ರಿಂದ 23,000 ಖರ್ಚು ಮಾಡ್ತಾ ಇದೀವಿ.
ಅಂದ್ರೆ ಭತ್ತವನ್ನ.
ಆ ಮಾಡಿದ ತಕ್ಷಣ ಒಂದು ವರ್ಷ ನಾವು ಭತ್ತನ ಹಂಗೆ ಸಂಗ್ರಹಣೆ ಮಾಡಿ ಒಂದು ವರ್ಷ ಆದ್ಮೇಲೆ ನಾವು ಅದನ್ನ ಮಿಲ್ಲಿಂಗ್ ಮಾಡಿ ಅಕ್ಕಿ ಮುಖಾಂತರ ಅಕ್ಕಿಯನ್ನೇ ಮಾರಾಟ ಮಾಡ್ತಿದ್ವಿ. ಸುಮಾರು 5,000ರಿಂದ 5,500ವರೆಗೆ ಒಂದು ಕ್ವಿಂಟಲ್ ಅಕ್ಕಿ ಮಾರಾಟ ಮಾಡಿದ್ವಿ. ಅದು ಏನಾಗಿದೆ ಅಂದ್ರೆ ಒಂದು ಎಕರೆಗೆ ಏನಿಲ್ಲ ಅಂದ್ರೆ ಒಂದು 10-12 ಕ್ವಿಂಟಲ್ ಅಕ್ಕಿ ಬರ್ತಾ ಇದೆ ಭತ್ತಲಿಂದ. ನಮಗೆ ಮಿನಿಮಮ್ ಒಂದು ಎಕರೆ ಬಂದ್ಬಿಟ್ಟು 60,000ವರೆಗೆ ಆಗ್ತಾ ಇದೆ ನಿವ್ವಳ ಆದಾಯದಲ್ಲಿ 22,000 ಖರ್ಚು ತೆಗೆದ್ರು 38,000 ರಿಂದ 40,000 ಆದಾಯ ತಗೊಳ್ತಾ ಇದೀವಿ.
ಆದಾಯ ಬರ್ತಾ ಇದೆ. ನೋಡಿದು ಸಾವಯವ ರೀತಿಯಲ್ಲಿ ಮಾಡೋದ್ರಿಂದ ಇಷ್ಟು ಉಳಿತಾ ಇದೆ ನಿಮಗೆ.
ಅಷ್ಟು ಉಳಿತಾ ಇದೆ. ಬಟ್ ಇನ್ನು ಏನಂದ್ರೆ ಈಗ ನಮ್ಮಲ್ಲಿ ಫಸ್ಟ್ ಸ್ವಲ್ಪ ಮಾರ್ಕೆಟ್ ಸಮಸ್ಯೆ ಆದ್ಮೇಲೆ ಎಲ್ಲರಿಗೂ ಒಂದೊಂದು ಕೆಜಿ 2-2 ಕೆಜಿ ಸ್ಯಾಂಪಲ್ ಕೊಟ್ಟು ನಾವು ಅವ್ರಿಗೆ ಊಟ ಮಾಡ್ಲಿಕ್ಕೆ ಕೇಳಿದ್ಮೇಲೆ ಅವ್ರಿಗೆ ಅನುಭವ ಆಗಿ ಈಗ ನಾವು ದಿನ ತಿನ್ನುವಂಥ ಅಕ್ಕಿಗೂ ಈ ಸಾವಯವ ಅಕ್ಕಿಗೂ ಏನು ವ್ಯತ್ಯಾಸ ಅನ್ನುವುದು ಅವ್ರು ಊಟ ಮಾಡಿದವ್ರಿಗೆ ಗಮನಕ್ಕೆ ಬಂದಿದೆ ಸರ್. ಕೆಲವೊಬ್ರು ಏನಾಗಿದೆ ಅಂದ್ರೆ ಕೆಲವೊಬ್ರು ಆಸಿಡಿಟಿ ಇಂಥವೆಲ್ಲ ಇದ್ದವು ಕಡಿಮೆ ಆಗ್ಯಾವ. ಆಮೇಲೆ ಏನಂದ್ರೆ ಈ ಸಾವಯವ ಅಕ್ಕಿ ಒಂದ್ ವೇಳೆ ಇವತ್ತು ನಾವು ಬೆಳಿಗ್ಗೆ ಅಕ್ಕಿ ಅನ್ನ ಮಾಡಿದ್ವಿ ಅಂದ್ರೆ ಮರುದಿನ ಬೆಳಿಗ್ಗೆ ಊಟ ಮಾಡಿದ್ರು ಅನ್ನ ಅಳಸಲ್ಲ. ಹಂಗೆ ಏನಾಗ್ತದ ಅಂದ್ರೆ ಗುಣಮಟ್ಟ ಒಳ್ಳೇದು.
ಗುಣಮಟ್ಟ
ಮತ್ತೆ ಏನಂದ್ರೆ ಸರ್ ಇದ್ರಲ್ಲಿ ಇನ್ನೊಂದ್ ಏನಂದ್ರೆ ನಾವು ಊಟ ಮಾಡಿದ ತಕ್ಷಣ ಮಿನಿಮಮ್ ಒಂದು 1 ಅವರ್ 2 ಅವರ್ ಒಳಗಡೆನೆ ನಮ್ಗೆ ಕಂಪ್ಲೀಟ್ ಡೈಜೆಷನ್ ಆಗಿ ಮತ್ತೆ 3 ಅವರ್ 4 ಅವರ್ ಒಳಗೆ ಹಸು ಆಗ್ತದೆ.
ಹಸಿವೆ ಆಗ್ತದೆ.
ಟೈಮ್ ಟು ಟೈಮ್ ಹಸು ಆಗ್ತದೆ. ಹಂಗಾಗಿ ನಾವು ಒಂದು ಸಮಾಜಕ್ಕೆ ಒಂದು ಒಳ್ಳೆ ಆಹಾರ ಕೊಡಕ್ ಒಂದು ಸಣ್ಣ ಪ್ರಯತ್ನ ಮಾಡಿದ್ವಿ.
ಈಗ ಎಷ್ಟು ಎಕರೆದಲ್ಲಿ ಸಾವಯವ ಭತ್ತವನ್ನ ಬೆಳೀತಾ ಇದ್ದೀರಿ ತಾವು ಪ್ರತಿ ವರ್ಷ?
ಈ ಪ್ರತಿ ನಮ್ಮ ಗೆಳೆಯರು ನಾವು ಕೂಡಿಬಿಟ್ಟು ಲಾಸ್ಟ್ ಈಗ ಒಂದು 3 ವರ್ಷದಿಂದ ಒಂದು 40 ಎಕರೆಯಲ್ಲಿ ಬೆಳಿತಾ ಇದೀವಿ ಸರ್.
ಈ ವರ್ಷ ಸ್ವಲ್ಪ ಇವರು ನಮ್ಮ ಫ್ರೆಂಡ್ ಸ್ವಲ್ಪ ಅವ್ರದ್ದು ಏನೋ ಸ್ವಲ್ಪ ಪ್ರಾಬ್ಲಮ್ ಸಮಸ್ಯೆ ಆಗಿ ಕೇವಲ ಈಗ ನಮ್ಮಲ್ಲಿ ಸ್ವಲ್ಪನೇ ಕಡಿಮೆ ಮಾಡಿದ್ವಿ.
ಹ್ಮ್ ಹ್ಮ್
ಈ ಒಂದು 8-9 ಎಕರೆಯಲ್ಲೇ ಬೆಳಿತಾ ಇದ್ವಿ.
ಹ್ಮ್.
ಇದು ಬೆಳೆಯೋಕ್ಕೆ ಇದಲ್ಲದೆ ಮತ್ತೇನಂದ್ರೆ ನಾವು ಬೇರೆ ಮತ್ತೆ ಟೋಟಲ್ ನಮ್ಮ ಹತ್ರ ಒಂದು 38 ಹಸುಗಳಿದ್ವು ಸರ್, ನಾಟಿ ಹಸು ಎಲ್ಲ.
ಗೋ ಸಾಕಾಣಿಕೆ ಇದೆ ತಮ್ಮದು? ಹ್ಮ್. ಅಂದ್ರೆ ಗೋಶಾಲೆ ಟೈಪ್ ಮಾಡ್ಕೊಂಡಿರಿ?
ಗೋಶಾಲೆ ಟೈಪು. ನಾವು ಒಂದು 3 ಜನ ನಮ್ಮ ಸ್ನೇಹಿತರೊಬ್ಬರು ಡಾಕ್ಟರ್ ಅಶೋಕ್ ಅಂತ ಹೇಳಿದಾರೆ ಸರ್, ಅವರೊಬ್ಬರು ಮತ್ತು ನಮ್ಮ ಸುರೇಶ್ ಅಂತ ಇವರು, ನಾವು 3 ಜನ ಕೂಡಿ ಒಂದು ಮಾಡಿದ್ವಿ, ಚಿಕ್ಕದಾಗಿ ಗೋಶಾಲೆ ಮಾಡಿದ್ವಿ. ಸ್ವಲ್ಪ 38 ಹಸು ಇದ್ವು ಸರ್. ಸ್ವಲ್ಪ ನಮ್ಗೆ ಏನಂದ್ರೆ ಜಾಗದ ಸ್ವಲ್ಪ ಸಮಸ್ಯೆ ಆಗಿ ಮೇವು ಸಂಗ್ರಹಣಕ್ಕೆ ಜಾಗದ ಸ್ವಲ್ಪ ಅಸ್ತವ್ಯಸ್ತ ಆದದಕ್ಕೆ ಏನು ಮಾಡಿದ್ವಿ, ಅದರಲ್ಲಿ ಒಂದು 25-26 ಹಸುಗಳನ್ನು ರೈತರಿಗೆ ಯೋಗ್ಯ ರೀತಿಯಲ್ಲಿ ಸಾಕುವಂಥ ರೈತರಿಗೆ ಉಚಿತವಾಗಿ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಅವರು ನಮ್ಮ ಹಸುಗಳನ್ನು ಸಾಕೊಂಡು ಜೀವನ ಮಾಡ್ತಾ ಇದ್ದಾರೆ.
ಹ್ಮ್
ಕೆಲವೊಬ್ರು ಇದ್ರಲ್ಲೇ ನಮ್ಮ ಹಸುಲಿಂದ ಸಗಣಿ ಅದರಿಂದ ಸ್ವಲ್ಪ ಜಮೀನಿಗೆಲ್ಲ ಉಪಯೋಗ ಮಾಡ್ಕೊಳಕತ್ತಾರ ಕೆಲವು ಜನ.
ಹ್ಮ್ ಹ್ಮ್
ಕೆಲವು ಜನ ಹೈನುಗಾರಿಕೆ ಮಾಡೋಕ್ಕೆ ಮನೆಗೆ ಹಾಲು ಅದು ಅಂತೇಳಿ ಅದಕ್ಕೂ ಉಪಯೋಗ ಮಾಡ್ಕೊಕತ್ತಾರ. ಆ ರೈತರಿಗೂ ಅನುಕೂಲ ಆಗಿದೆ. ಈ ನಮ್ಮ ಹತ್ರ ಸದ್ಯ ಅಂದ್ರೆ ಒಂದು 10 ಇದಾವೆ ಸರ್, 10 ಹಸುಗಳು.
ಹ್ಮ್ ಹ್ಮ್ ಹ್ಮ್. ಈಗ ನೋಡ್ರಿ ಅಮರೇಗೌಡ್ರೆ, ತಾವು ಸಾವಯವ ಭತ್ತವನ್ನ ಬೆಳೀತಾ ಇದ್ದೀರಿ. ಭೂಮಿಗೆ ಸಾವಯವ ಗೊಬ್ಬರ ಹಾಕೋದ್ರ ಜೊತೆಗೆ ಕೆಲವೊಂದು ಜೈವಿಕ ಗೊಬ್ಬರಗಳನ್ನು ಬಳಸಬೇಕಾಗತ್ತೆ. ಏನೇನು ಜೈವಿಕ ಗೊಬ್ಬರಗಳನ್ನ ಬಳಸ್ತಿರ್ತಾವು?
ಸರ್, ಈಗ ಭೂಮಿಗೆ ನಾವು ಸಾವಯವ ಗೊಬ್ಬರ ಕಾಂಪೋಸ್ಟ್ ಹಾಕ್ತಾ ಇದೀವಿ. ಅದ್ರ ಜೊತೆಗೆ ಮತ್ತೆ ನಮ್ಮ ರಾಯಚೂರು ಯೂನಿವರ್ಸಿಟಿಯಲ್ಲಿ ಡಾಕ್ಟರ್ ಜೈವಿಕ ತಂತ್ರಜ್ಞಾನ ವಿಭಾಗದಲ್ಲಿ ಮುಖ್ಯಸ್ಥರಾದಂಥ ಡಾಕ್ಟರ್ ಅರುಣ್ಕುಮಾರ್ ಹೊಸ್ಮಾನಿ ಸರ್ ಅವರು ಮಾರ್ಗದರ್ಶನದಲ್ಲಿ ಕೆಲವೊಂದು ಜೈವಿಕ ಶಿಲೀಂಧ್ರನಾಶಕ ಮತ್ತು ಜೈವಿಕ ಗೊಬ್ಬರ PSB ಆಗಿರ್ಬೋದು, ಆಮೇಲೆ ರೈಸೋಬಿಯಮ್ಮು ಮತ್ತು ಅಜಟೋ ಬ್ಯಾಕ್ಟೀರಿಯಾ ಇವೆಲ್ಲ ಬಳಸ್ತಾ ಇದ್ದೀವಿ. ಆಮೇಲೆ ಮೆಟ್ರಾಜಿಯಮ್ಮು, ವೆರ್ಟಿಸಿಲಿಯಮ್ಮು, ಬೇವೇರಿಯಾ ಇವು ಅವಶ್ಯಕತೆ ಇದ್ದಾಗ ಮೆಟ್ರಾಜಿಯಮ್ಮು, ವೆರ್ಟಿಸಿಲಿಯಮ್, ಬೇವೇರಿಯಾ ಕೂಡ ಬಳಸ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಸಾವಯವದಲ್ಲಿ ಏನೋ ಒಂದು ಅನಾವಶ್ಯಕ ಒಂದು ವೇಳೆ ಯಾವುದೇ ರೀತಿಯಂತ ಕಂಟ್ರೋಲ್ ಆಗದೇ ಇದ್ದಂಥ ಪಕ್ಷದಲ್ಲಿ ನಾವು ಜೈವಿಕ ಕೀಟನಾಶಕ, ಜೈವಿಕ ಶಿಲೀಂಧ್ರನಾಶಕಗಳನ್ನು ಯೂಸ್ ಮಾಡ್ತಾ ಇದ್ವಿ.
ಹ್ಮ್.
ಒಳ್ಳೆ ಇದು ಕಾಣ್ತಾ ಇದೆ ನಮ್ಗೆ,
ಅಂದ್ರೆ ಕೀಟನಾಶಕ ರೋಗನಾಶಕಗಳನ್ನ, ರಾಸಾಯನಿಕ ಕೀಟನಾಶಕ ರೋಗನಾಶಕ ಬಳಸೋದಿಲ್ಲ ಇಲ್ಲಿ.
ಬಳಸೋದಿಲ್ಲ.
ಹ್ಮ್.
ಅದು ಇನ್ನೂ ಒಂದು ಏನಂದ್ರೆ ನಮ್ದು ಏನಂದ್ರೆ ನಾವು ಏನ್ ಮಾರಾಟ ಬೇರೆ ರೈತರೆಲ್ಲ 6,000 6,000 7,000ವರೆಗೂ ಅಕ್ಕಿ ಮಾರಾಟ ಮಾಡ್ತಾ ಇದ್ದಾರೆ.
ಹೌದು, ಈಗ ನೋಡ್ರಿ ರೈತರು ಸಾವಯವ ಐತ್ರಿ ಇದು ನಮ್ದು ಅಂತೇಳಿ 8,000 9,000 ಹಿಂಗೆಲ್ಲ ಮಾರ್ತಿರ್ತಾರೆ.
ಇಲ್ಲ, ಅದು ಹಂಗ ಮಾಡೋದ್ರಿಂದ ಏನಾಗ್ತದಂದ್ರೆ ಕನಿಷ್ಠ ಮಧ್ಯಮ ರೈತರು ಬೆಳೆಯೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾರೆ.
ಹ್ಮ್. ಹೌದೌದು,
ಯಾಕಂದ್ರೆ ಮಧ್ಯಮ ರೈತರು ಅವರು ಆದಾಯಕ್ಕೆ ತಕ್ಕಂಗೆ ಬೆಳಿತಾ ಇರ್ತಾರೆ. ಈ ತರ ಎಲ್ಲ 6,000 7,000 ಮಾಡೋದ್ರಿಂದ ಏನಾಗ್ತದಂದ್ರೆ ಮಧ್ಯಮ ವರ್ಗದವರಿಗೆ ನಾವು ಪರಿಶುದ್ಧವಾದಂಥ ಆಹಾರ ಕೊಡೋದಕ್ಕೆ ಸಾಧ್ಯವಾಗಲ್ಲ.
ಸಾಧ್ಯ ಆಗೋದಿಲ್ಲ. ಮಧ್ಯಮ ವರ್ಗದವರು ಇದನ್ನ ತಗೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಆಗೋದಿಲ್ಲ ಅವ್ರ ಕಡೆ.
ಯಾಕಂದ್ರೆ ಇನ್ನೊಂದೇನಂದ್ರೆ ಈಗ ನಮ್ಮ ಇದು ನಿಂತಿರೋದೆಲ್ಲ, ಜೀವನ ಎಲ್ಲ ನಿಂತಿರೋದೆಲ್ಲ ಮಧ್ಯಮ ವರ್ಗದ ಜನಾಂಗದ ಮೇಲೆ ನಮ್ಮ ಜೀವನ ನಿಂತಿರೋದು.
ಹೌದು. ಹ್ಮ್.
ಅಂತಲ್ಲೇ ಅವ್ರಿಗೊಂದು ಪರಿಶುದ್ಧ ಆಹಾರ ಸಿಕ್ಕಿ ಕೃಷಿ ಬಗ್ಗೆ ಒಂದು ಟ್ರೈನ್ ಅಪ್ ಮಾಡಿ ಅಂಥವ್ರನ್ನೆಲ್ಲ ಮುಂದೆ ತಂದಾಗ ಮಾತ್ರ ನಾವು ಒಂದು ಯಶಸ್ಸು ಕಾಣೋದಕ್ಕೆ ಸಾಧ್ಯ ಆಗ್ತದಂತ ನನ್ನ ಅಭಿಪ್ರಾಯ.
ಈಗ ಸಾವಯವ ಭತ್ತವನ್ನ ಅಕ್ಕಿಯನ್ನ ತಾವು ಒಂದ್ ಎಕರೆಗೆ ಒಂದ್ 20 ಚೀಲ ಬರ್ತದ?
20-22 ಚೀಲ ಬೆಳಿತಾ ಇದೀವಿ ಸರ್.
ನೆಲ್ಲು ಬರ್ತದೆ 20 ಹಾಂ.
ನೆಲ್ಲು ಬರ್ತದೆ ಸರ್. ಒಂದು 10ರಿಂದ 11, 12 ಕ್ವಿಂಟಲ್ವರೆಗೆ ಅಕ್ಕಿ ಬರುತ್ತೆ.
ಅಕ್ಕಿ ಬರ್ತದ.
ಹಾಂ ಸರ್.
ಹ್ಮ್ ಹ್ಮ್
ಆಮೇಲೆ ಅದು ಪಾಲಿಶ್ ತೋಡು ಅದು ಬರುತ್ತೆ ಸರ್. ಅದು ನಮ್ಮ ಹಸುಗಳಿಗೆ ಮಿಕ್ಕಿದ್ದು ನಾವು ಮಾರಾಟ ಮಾಡ್ತೀವಿ.
ಹ್ಮ್ ಹ್ಮ್. ಇಲ್ಲಿ ಸಾವಯವದಲ್ಲಿ ಬೆಳೆದಂಥ ಭತ್ತದ ಹುಲ್ಲು ಸಹ ಚೆನ್ನಾಗಿರುತ್ತಲ್ಲ, ರಾಸುಗಳಿಗೆ ದನಗಳಿಗೆ ತಿನ್ಲಿಕ್ಕೆ.
ಭತ್ತದ ಹುಲ್ಲು ಚೆನ್ನಾಗಿರುತ್ತೆ ಸರ್.
ಹಾಂ,
ಬೇರೆ ಹುಲ್ಲು ತಿನ್ನೋದ್ರಿಂದ ಏನಾಗ್ತದೆ, ಕೆಲವೊಂದು ರಾಸುಗಳಲ್ಲಿ ಕೆಲವೊಂದು ತೊಂದರೆ ಕಾಣ್ತವೆ.
ಹೌದು.
ಸಾವಯವ ಹುಲ್ಲು ತಿನ್ನೋದ್ರಿಂದ ಸ್ವಲ್ಪ ಅಷ್ಟು ತೊಂದರೆ ಏನು ಕಾಣಲ್ಲ.
ಹ್ಮ್
ಆದರೆ ಏನಂದರೆ ಒಂದು ಒಳ್ಳೆ ಆಹಾರ ಕೊಡಬೇಕಂದ್ರೆ ಸಾವಯವನೇ ಜೀವನದಲ್ಲಿ ಒಂದು ಸಾವಯವ ಅಂಶವನ್ನು ಅಳವಡಿಸಿಕೊಂಡಾಗ ಮಾತ್ರ ನಾವು ಒಂದು ಆರೋಗ್ಯವಾಗಿರ್ತೀವಿ ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್
ಅದೇ ರೀತಿ ಏನಂದರೆ ಆದಷ್ಟು ಜನ ಸ್ವಲ್ಪ ತಮ್ಮ ಮನೆಗೆ ಒಂದು ಫಸ್ಟು ತಮ್ಮ ಮನೆಗೆ ತಾವು ಬೆಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ರಿ.
ಹ್ಮ್
ಆಮೇಲೆ ಒಂದು ವರ್ಷ 2 ವರ್ಷ ಬೆಳೆದ್ಮೇಲೆ ಅದು ನಿಮಗೆ ಕಂಪೇರ್ ಮಾಡಿ ನೋಡಿದ್ರೆ ನೀವು ಸಾವಯವ ಮಾಡಿದರೆ ಎಲ್ಲರೂ ಲಾಸ್ ಅಂತ ಹೇಳ್ತಾರ.
ಹ್ಮ್.
ಯಾವುದು ಲಾಸ್ ಇಲ್ಲ.
ಲಾಸ್ ಇಲ್ಲ.
ಯಾಕೆ ಲಾಸ್ ಅಂದರೆ ಖರ್ಚು ಕಡಿಮೆ ಸರ್.
ಇಲ್ಲಿ ಖರ್ಚಿನ ಕಡೆ ಕಡಿಮೆ ಇಲ್ಲ, ಖರ್ಚಿನ ಕಡಿಮೆ. ಹೌದು.
ಯಾಕೆ ಲಾಸ್ ಆಗ್ತದಂದ್ರೆ ಮಾರ್ಕೆಟ್ ಸಮಸ್ಯೆಲಿಂದ ಲಾಸ್ ಆಗ್ತದೆ.
ಹ್ಮ್ ಹ್ಮ್
ಮಾರ್ಕೆಟ್ ಸಮಸ್ಯೆ ಎದಕ್ಕೆ ಲಾಸ್ ಆಗ್ತದಂದ್ರೆ ನಾವು ಏನು ಬೆಳಿತಾ ಇದೀವಿ ಅನ್ನೋದನ್ನ ನಾವು ಅವ್ರಿಗೆ ಪರಿಪೂರ್ಣ ಮನವರಿಕೆ ಮಾಡುವಲ್ಲಿ ನಾವು ಎಡವ್ತಾ ಇದೀವಿ.
ಹ್ಮ್.
ಗ್ರಾಹಕರಿಗೆ ನಾವು ಕೊಟ್ಟಂತ ಅದು ಅವರಿಗೆ ಸ್ಯಾಟಿಸ್ಫೈಡ್ ಆದರೆ ಫ್ಯೂಚರ್ನಾಗ ನೆಕ್ಸ್ಟ್ ಅವರೇ ನಾವು ಬೇಡ ಅಂದ್ರೂ ಕೂಡ ನಮ್ಮನ್ನೇ ಹುಡ್ಕೊಂಡು ಬರ್ತಾರೆ.
ಹೌದೌದು.
ಫಸ್ಟ್ ಮಾರ್ಕೆಟ್ನಲ್ಲಿ ನಾವು ಒಳ್ಳೆಯ ಒಂದು ಪರಿಶುದ್ಧ ಒಂದು ಆಹಾರ ಕೊಟ್ಟರೆ ಅವರು ನಮ್ಗೆ ಕಂಟಿನ್ಯೂ ಕಾಯಂ ಕಸ್ಟಮರ್ ಆಗಿಬಿಡ್ತಾರೆ.
ಹ್ಮ್. ಹಾಗೆ ಆಗ್ತದೆ. ಹೌದೌದು.
ಅದೇ ಥರ ಈಗ ನಮ್ಮಲ್ಲಿ ಲಾಸ್ಟ್ ಟೈಮು ನಾವೊಂದು 700 ಚೀಲ ಭತ್ತದಲ್ಲಿ ಒಂದು 300-320 ಕ್ವಿಂಟಲ್ ಅಕ್ಕಿ ಮಾಡಿಬಿಟ್ಟು ಟೋಟಲ್ ಕಂಪ್ಲೀಟ್ ಎಲ್ಲನೂ ಮಾರಾಟ ಮಾಡಿದ್ವಿ.
ಹ್ಮ್ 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 ಹ್ಮ್.
ಇನ್ನೂ ಆದ್ರೂ
ಹೇಗೆ ಮಾರಾಟ ರೇಟು ನೀವು ಹೇಗೆ ಕೊಡ್ತೀರಿ? ಮಧ್ಯಮ ರೇಟದಲ್ಲಿ ಮಾರ್ತಾ ಇದ್ದೀರಾ ಹೇಗೆ?
ನಾವು ಒಂದು 5,000 ಒಂದು ಕ್ವಿಂಟಲ್ ಕೊಡ್ತಾ ಇದೀವಿ ಸರ್ ಅಕ್ಕಿ.
ಹ್ಮ್ ಹ್ಮ್
ಎಲ್ಲರಿಗೂ ಒಂದೇ ರೇಟೇ ಕೊಟ್ಟಿದ್ವಿ, 5,000 ಒಂದು ಕ್ವಿಂಟಲ್ ಕೊಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಮನೆಗೆಲ್ಲ ಕೆಲವು ಜನ ಏನಾಗಿದೆ ಅಂದ್ರೆ ಈಗ ಬೇರೆ ಅಕ್ಕಿ ಬಂದ್ಬಿಟ್ಟು 4,300 400ವರೆಗೆ ಇದೆ ಮಾಮೂಲು ಬೇರೆ ಸೋನಾ ಅಕ್ಕಿ ಒಂದು ವರ್ಷದ್ದು.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಒಂದು ವರ್ಷ ಆದ್ಮೇಲೆನೆ ನಾವು ಮಾರಾಟ ಮಾಡ್ತಾ ಇದೀವಿ.
ಹ್ಮ್.
ಜನರಿಗೆ ಕೂಡ ಏನಾಗಿದೆ ಅಂದ್ರೆ ಇದಕ್ಕೆ ಅದಕ್ಕೆ ಭಾಳ ಡಿಫ್ರೆನ್ಸ್ ಇಲ್ಲ, ಒಂದು 500-600 ರೂಪಾಯಿ ಡಿಫ್ರೆನ್ಸ್ ಇದೆ. 500-600 ರೂಪಾಯಿಗೆ ಯಾಕೆ ನಾವು ಕೆಟ್ಟ ತಿನ್ಬೇಕು, ಒಳ್ಳೇದೇ ತಿನ್ನೋಣ ಅಂತ ಬಂದು ವ್ಯಾಪಾರ ಆಗಿದೆ ಸರ್.
ಒಳ್ಳೆ ತಿನ್ನೋಣ ಅಂತಕ್ಕಂಥ ವ್ಯಾಪಾರ ಆಗ್ಬಿಡತ್ತೆ, ತಗೋತಾರೆ ಅದು. ಹೌದೌದು.
ಈಗ ಇಲ್ಲಿ ಒಂದು 2 ವರ್ಷ ಸ್ವಲ್ಪ ಭಾಳ ಕಷ್ಟ ಆಯ್ತು ಸರ್.
ಹ್ಮ್
ಈ ಮೊನ್ನೆ ವರ್ಷ ಏನು ನಮ್ಗೇನು ಅಂತ ಕಷ್ಟ ಏನಾಗಿಲ್ಲ, ನಾವು ಅನ್ಕೊಂಡಕ್ಕಿನ್ನ ಇನ್ನೂ ಡಿಮ್ಯಾಂಡ್ ಜಾಸ್ತಿನೇ ಬಂದಿದೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಬೇರೆ ನಮ್ಮ ಹತ್ರ ಇಲ್ಲ ಅಂದ್ರೂ ನಾವು ಬೇರೆ ರೈತರು ನಮಗೆ ಪರಿಚಯ ಇದ್ದವ್ರು ಯಾರಾದರೂ ಬೆಳೆದಿದ್ರೆ ಅಂಥವ್ರಿಗೂ ನಾವು ಈ ರೇಟ್ ಕೊಡ್ತಾ ಇದ್ದೀವಿ, ನಿಮಗೆ ಕೊಡ್ಬೇಕನ್ಸಿದ್ರೆ ಕೊಡ್ರಿ, ಇಲ್ಲಾಂದ್ರೆ ಇಲ್ಲ ಅಂತ ಕೂಡ ಹೇಳ್ತಾ ಇದೀವಿ.
ಹ್ಮ್ ಹ್ಮ್. ರಾಸಾಯನಿಕ ಕೃಷಿಯನ್ನ ಮೊದಲು ಮಾಡ್ತಿದ್ರು ತಾವು ಕೇವಲ ಒಂದ್ 8,000ಕ್ಕೆ 35,000 40,000 ಖರ್ಚು ಮಾಡಿ 8,000 ಗಳಿಸೋದೇನಪ್ಪ ಅಂತಕ್ಕಂಥ ವಿಚಾರ ತಮ್ಮ ತಲೆಯಲ್ಲಿ ಬಂತು, ಸಾವಯವ ಕೃಷಿಗೆ ಬಂದ್ರಿ. ಈಗ ಬದಲಾವಣೆ ಆದ್ಮೇಲೆ ಭೂಮಿಯಲ್ಲಿ ಯಾವ ರೀತಿ ಇದಾಗಿದೆ ಪರಿವರ್ತನೆ?
ಈಗ ಏನಾಗಿದೆ ಅಂದ್ರೆ ಸರ್, ಈಗ ನಮ್ಮ ತಲೆ ಈಗ ಒಂದ್ ವೇಳೆ ನಮ್ದು ಲಾಸ್ಟ್ ಸರ್ ಟೇಲ್ ಎಂಡ್ ನಮ್ದು ನೀರು ಸ್ವಲ್ಪ ಸಮಸ್ಯೆ ಆಗಿ ಈಗ ಸಾವಯವ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ಒಂದ್ ಟೈಮ್ ನಮ್ಗೆ ಜಮೀನಿಗೆ ನೀರು ಸಿಗದೆ ಒಂದ್ ವೇಳೆ ಒಣಗಿತ್ತಂದ್ರೂ ಯಾವುದೇ ರೀತಿ ತೊಂದರೆ ಆಗಲ್ಲ, ತಡ್ಕೊಂಬ ಶಕ್ತಿ ಇರ್ತದೆ ಸರ್.
ಹ್ಮ್.
ಆಮೇಲೆ ನಮ್ಮ ಕಾರ್ಬನ್ ಲೆವೆಲ್ ಏನಿದೆಲ್ಲ ನಮ್ಮ ಭೂಮಿಯಲ್ಲಿ ಮೊದಲಿಗೆ ಈ ನಾವು ರಾಸಾಯನಿಕ ಮಾಡೋಕ್ಕಿಂತ ಮುಂಚೆ ಈಗ ನಮ್ಮ ಭೂಮಿಯ ಒಂದು ಗುಣಮಟ್ಟ ಆಗಿದೆ ಸರ್. ಉತ್ತಮ ರೀತಿಯಲ್ಲಿ ನಮ್ಮ ಭೂಮಿ ತಯಾರಾಗಿದೆ. ಅದು ಯಾವುದೇ ನಾವು ಈಗ ಒಂದು ಇದಕ್ಕಿಂತ ಮೊದಲು ರಾಸಾಯನಿಕ ಮಾಡ್ತಾ ಇದ್ವಿ ಅಂದ್ರೂ ನಾವು ಇವು ಫೋರ್ಟೆಕ್ಸ್ ಆಮೇಲೆ ಇವು ರೌಂಡ್ ಅಪ್ ಇವು ಯಾವ ಹೊಡಿತಾ ಇದ್ದಿಲ್ಲ, ಬರೀ ಗೊಬ್ಬರ ಒಂದೇ ಹಾಕ್ತಾ ಇದ್ವಿ ಅವಾಗ.
ಹೊಡಿತಾ ಇರ್ಲಿಲ್ಲ.
ಒಂದ್ 8 ವರ್ಷದಿಂದ ಹಿಂದಲಿಂದಾನೇ ಗುಳಿಗೆ ಆಮೇಲೆ ಇದು ರೌಂಡ್ ಅಪ್ ಇದೆಲ್ಲ ಹೊಡೆಯೋದ್ ಬಿಟ್ಟಿದ್ವಿ. ಬರ್ತಾ ಬರ್ತಾ ಈಗ 3 ವರ್ಷದಿಂದ ನಾವು ಯಾವುದೇ ಕೆಮಿಕಲ್ ಹೊಡಿತಾ ಇಲ್ಲ.
ಈಗ ನೋಡ್ರಿ, ಸಾವಯವ ಅಕ್ಕಿಯನ್ನ ನಾವು ಬೆಳೆದಷ್ಟೇ ಅಲ್ಲ, ಅದ್ರ ಜೊತೆಗೆ ಅದನ್ನ ಮಿಲ್ಲಿಂಗು ಬಹಳ ಇಂಪಾರ್ಟೆಂಟ್. ಮಿಲ್ಲಿಂಗ್ ಮಾಡಿಸ್ಬೇಕಾದ್ರೆ ಬಹಳಷ್ಟು ಪಾಲಿಶ್ ಮಾಡಿಸಿ ಎಲ್ಲ ಇದನ್ನ ಮಾಡ್ತಾರೆ, ಅದರ ಉಪಯೋಗ ಆಗೋದಿಲ್ಲ. ನೀವು ಹೇಗ್ ಮಾಡ್ತೀರಿ?
ಇಲ್ಲ ಸರ್, ಮಿಲ್ಲಿಂಗ್ ಅಲ್ಲಿ ಕೂಡ ನಾವೇನಂದ್ರೆ ಒಂದು ಸಿಂಗಲ್ ಪಾಲಿಸೇ ಮಾಡ್ತಾ ಇದೀವಿ. ಸಿಂಗಲ್ ಪಾಲಿಶ್ ಅದು ಏನಿದೆ ಅಂದ್ರೆ ಮಿಲ್ಲಿಂಗ್ ಮಾಡೋದ್ರಿಂದ ಕೆಲವು ಜನ ಏನ ಮಿಲ್ಲಿಂಗ್ ಪಾಲಿಶ್ ಮಾಡದೆ ಕೊಟ್ಟಿದ್ವಿ. ಕೆಲವು ಜನ ಏನಂತಾರ ನಮಗ್ ಪಾಲಿಶ್ ಬೇಕಂತಾರ, ಕೆಲವು ಜನ ಏನಂತಾರ ಪಾಲಿಶ್ ಬೇಡ ಅಂತಾರ. ನಾವು ಅವ್ರಿಗೆ ತಿಳಿಸಿ ಹೇಳಿವ್ರಿ, ಪಾಲಿಶ್ ಮಾಡಿದ್ದು ತಿನ್ಬಾರ್ದ್ರಿ, ಪಾಲಿಶ್ ಅಲ್ಲಿ ಅಕ್ಕಿಯಲ್ಲಿ ಇರುವಂತ ವಿಟಮಿನ್ B12 ಏನಿದೆಲ್ಲ ಮನುಷ್ಯನಿಗೆ ಅದೇ ನಿಮ್ಗ ಅವಶ್ಯಕ, ಪಾಲಿಶ್ ಮಾಡಿದ್ ಬೇಡ ಅಂತ ಜನರಿಗೂ ತಿಳುವಳಿಕೆ ಹೇಳಿದ್ವಿ.
ಅವಶ್ಯ.
ಬಟ್ ಆದ್ರೂನು ಈಗ ಕೇಳ್ತಾ ಇಲ್ಲ. ಯಾಕಂದ್ರೆ ಕೆಲವೊಬ್ರು ರೋಗಿ ಕೆಲವೊಬ್ರು ಏನಂದ್ರೆ ತೊಂದರೆ ಇರ್ತದೆ sir, continue vitamin B12 tablet ತಗೊಂತಿರ್ತಾರೆ.
ಚೆನ್ನಾಗಿ ಕಾಣಿಸ್ಬೇಕು ಅದು ಒಟ್ಟ.
ಈ ಪಾಲಿಶ್ ಮಾಡದೇ ಇರುವಂತ ಅಕ್ಕಿಯಿಂದ ಊಟ ಮಾಡಿದ್ದೆ ಡೈಲಿ ಇದನ್ನೇ ಊಟ ಮಾಡ್ಕೊಂತಿದ್ರೆ ವಿಟಮಿನ್ B12 ಅನ್ನುವಂತ ಟ್ಯಾಬ್ಲೆಟ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಅದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಕೆಲವು ಜನಕ್ಕೆ ಗೊತ್ತಾಗಿದೆ, ಅವ್ರು ಹೇಳ್ತಾ ಇದ್ದಾರೆ ಪಾಲಿಶ್ ಬೇಡ ಅಂತ ಹೇಳ್ತಾ ಇದ್ದಾರೆ. ನಾವು ಸಾಧ್ಯವಾದಷ್ಟು ಈಗ ಕೆಲವು ಜನ ಬೇಡ ನಮಗ ಪಾಲಿಶ್ ಬೇಡ ಅಂದ್ರೆ ಕೂಡ ಬೇಕೋ ಬೇಡ ಅಂತ ಇರ್ತಾರಲ್ಲ, ಅದಕ್ಕೆ ಇವ್ರಿಗೆ ಅವ್ರಿಗೆ ಅಡ್ಜಸ್ಟ್ ಆಗಲ್ಲ ಅಂತೇಳಿ ಒಂದು ಸಿಂಗಲ್ ಪಾಲಿಶ್ ಮಾಡಿದೀವಿ. ಲೈಟ್ ಆಗಿ ಸಿಂಗಲ್ ಪಾಲಿಶ್ ಮಾಡಿ ಕೊಡ್ತಾ ಇದೀವಿ. ಒಳ್ಳೆ ಟೇಸ್ಟ್ ಇದೆ ಸರ್ ಅಕ್ಕಿ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನಾವು ಏನು ಇದೇನು ಗೋವಾ ಆಧಾರಿತ ಕೃಷಿಯಲ್ಲಿ ಒಂದು ಮಾಡ್ತಾ ಇದೀವಲ್ಲ, ಗೋವಾ ಆಧಾರಿತ ಕೃಷಿ, ಅದು ನಮ್ಗೆ ಆದಾಯ ಬರ್ತಾ ಇದೆ. ಆದಾಯಕ್ಕಿಂತ ನಮ್ಗೆ ಏನಂದ್ರೆ ಮನಸ್ಸಿಗೆ ಒಂದು ತೃಪ್ತಿ ಇದೆ, ತೃಪ್ತಿ ನೆಮ್ಮದಿ ಇದೆ.
ತೃಪ್ತಿ ನೆಮ್ಮದಿ ಇದೆ,
ನಾವು ಇನ್ನೊಬ್ಬರಿಗೆ ಹೋಗಿ ನಾವು ಈಗ ಗೊಬ್ಬರದ ಅಂಗಡಿಗೆ ಹೋಗಿ ನಾವು ಬಾಕಿ ಕಟ್ಟಬೇಕು, ಅದಕ್ಕೆ ಕೊಡ್ಬೇಕು, ಇದಕ್ಕೆ ಕೊಡ್ಬೇಕು
ಅಂದ್ರೆ ರಾಸಾಯನಿಕ ಗೊಬ್ಬರ ಒಟ್ಟ ಬಳಸೋದೇ ಇಲ್ಲ ನೀವು?
ಬಳಸೋದಿಲ್ಲ ಸರ್, ಕಾಂಪೋಸ್ಟ್ ಅನ್ನೇ ತಯಾರು ಮಾಡ್ಕೊಂತೀವಿ.
ಮಾಡ್ಕೋತೀರಿ. ಏನ್ ಎರೆ ಗೊಬ್ಬರ ಅದು ಮಾಡ್ತಾ ಇದ್ದೀರಾ?
ಇದು ಕಾಂಪೋಸ್ಟ್ ಅನ್ನೇ ನಾವು ವೇಸ್ಟ್ ಡಿಕಂಪೋಸರ್ ಗೋಕೃಪಾಮೃತ ಇದ್ರ ಮುಖಾಂತರ ಕಾಂಪೋಸ್ಟ್ ಮಾಡಿ.
ಗೋಕೃಪಾಮೃತ ಹೇಗೆ ಬಳಸ್ತಾ ಇದ್ದೀರಿ ಭತ್ತದ ಬೇಸಾಯದಲ್ಲಿ?
ಭತ್ತದ ಬೇಸಾಯಲ್ಲಿ ಸರ್ ನಾವು ಒಂದು ಟ್ಯಾಂಕಿಗೆ 2 ಲೀಟರ್ ಹಾಕಿ ಸ್ಪ್ರೇ ಮಾಡ್ತಾ ಇದೀವಿ. ಮತ್ತೆ ವೇಸ್ಟ್ ಡಿಕಂಪೋಸರ್ ಬಳಸ್ತಾ ಇದೀವಿ. ಚೆನ್ನಾಗಿದೆ ಸರ್ ರಿಸಲ್ಟ್. ಆಮೇಲೆ ಕೆಲವೊಂದು ಏನಿದೆ ಅಂದ್ರೆ ಮೀನಿಂದು ರಸಸಾರ ಅಂತೇಳಿ ಬರ್ತದೆ ಸರ್, ಫಿಶ್ ಅಮೋನಿಯಂ ಆಸಿಡ್ ಅದು, ಮತ್ತೆ ಆಮೇಲೆ ಎಗ್ಗಿಂದೊಂದು ಅದೊಂದು, ಮತ್ತೆ ಆಮೇಲೆ ಬೇವಿನ ಎಣ್ಣೆ ನಾವೇ ತಯಾರು ಮಾಡ್ಕೊಂತ ಇದೀವಿ. ಕೇವಲ ಒಂದು 50 ಗ್ರಾಮ್ ಬೀಜದಲ್ಲಿ 1 ಲೀಟರ್ ಬೇವಿನ ಎಣ್ಣೆ ಶುದ್ಧವಾದ 50,000 ppm ಇರತಕ್ಕಂಥ ಬೇವಿನ ಎಣ್ಣೆ ತಯಾರಾಗ್ತಾ ಇದೆ.
ಅದು ಏನಂದ್ರೆ ಈಗ ಮಾರ್ಕೆಟಲ್ಲಿ ಕೊಡ್ತಕ್ಕಂಥ 10,000 15,000 ppmಕಿನ್ನ ಪವರ್ಫುಲ್ ಇರುತ್ತೆ.
ಹ್ಮ್.
ಕೇವಲ ಒಂದು 50 ಗ್ರಾಮು ಬೇವಿನ ಬೀಜ ಇದ್ರೆ 1 ಲೀಟ್ರ್ ಎಣ್ಣೆ ತಯಾರಾಗುತ್ತೆ.
ಓಹೋ.
ಅದು ಏನಂದ್ರೆ 1 ಎಕರೆಗೆ 1 ಲೀಟ್ರ್ ವಾಟರ್ಗೆ ಕೇವಲ ಒಂದು 3ರಿಂದ 4 ml ಹಾಕಿದ್ರೆ ಸಾಕು.
ಹ್ಮ್ ಹ್ಮ್ ಹ್ಮ್. ನೀವೇ ತಯಾರು ಮಾಡ್ಕೋತೀರಿ ಬೇವಿನ ಎಣ್ಣೆ?
50,000 ppm result. ನಾವೇ ತಯಾರು ಮಾಡಿ ಬೇವಿನ ಎಣ್ಣೆ.
ಹೇಗೆ ಅದು ಬೀಜವನ್ನ ಇದನ್ನ ಮಾಡಿ?
ಬೀಜ ಒಂದು 50 ಗ್ರಾಮ್ ಬೀಜ ತಗೊಂಡು, ಅದು 50 ಗ್ರಾಮ್ ಖಾಲಿ 50 ಗ್ರಾಮು ಬೀಜ ತಗೊಂಡು ಅದೆಲ್ಲ ಬೇಸ್ ಒಣಗಿದ್ದು ಬೀಜ ಇರ್ತಾವಲ್ಲ ಸರ್, ಅವೆಲ್ಲ ತಗೊಂಡು ಸ್ವಲ್ಪ ಪೌಡ್ರ್ ಮಾಡಿ ಅದಕ್ಕೊಂದು ಹಾಫ್ ಲೀಟ್ರ್ ಫಿಲ್ಟರ್ ವಾಟ್ರ್, ಅಂದರೆ ಮತ್ತೆ ಇವು ಬೇರೆ ವಾಟ್ರ್ ಹಾಕಿದ್ರೆ ನಡೆಯಲ್ಲ, Filter ವಾಟ್ರಲ್ಲಿ ನೆನೆ ಇಡ್ಬೇಕು ಸರ್.
ಹ್ಮ್ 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 ಹ್ಮ್. Filter water.
ಅದು ಪೌಡ್ರ್ ಮಾಡ್ಕೊಂಡು 50 ಗ್ರಾಮ್ ಪೌಡ್ರ್ ಜೊತೆಗೆ ಅರ್ಧ ಲೀಟ್ರ್ ಫಿಲ್ಟರ್ ವಾಟ್ರ್ ಕಲಸಿ ನೆನೆ ಇಡಬೇಕು.
ಹ್ಮ್ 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 ಹ್ಮ್
12 ತಾಸು ನೆನೆ ಇಡಬೇಕು.
ಹ್ಮ್
12 ತಾಸು ಇಲ್ಲದ್ರೂ 24 ತಾಸು ಇಟ್ಟರು ಪರವಾಗಿಲ್ಲ. ಆಮೇಲೆ ಮರುದಿನ ಏನು ಮಾಡಬೇಕು, ಮತ್ತೆ ಅದಕ್ಕೆ ಅರ್ಧ ಲೀಟ್ರ್ ಫಿಲ್ಟರ್ ವಾಟರ್ ಸೇರಿಸ್ಬಿಟ್ಟು 1 ಲೀಟ್ರ್ ಆಗುತ್ತೆ. ಆ 1 ಲೀಟ್ರನ್ನ ತೆಳುವಾಗಿ ಒಂದು 5-6 ಪದರಿ ಬಟ್ಟೆಯಲ್ಲಿ ಸೋಸಿ ಅದನ್ನು ಎಷ್ಟು ಫಿಲ್ಟರ್ ಆಗುತ್ತಂದ್ರೆ ಅಷ್ಟು ಸ್ಟ್ರಾಂಗ್ ಆಗುತ್ತೆ.
ಹ್ಮ್. ಓಹೋ.
ಕಸರು ಬರಲಾರ್ದಷ್ಟು ಫಿಲ್ಟರ್ ಆದಂಗೆಲ್ಲ ಸ್ಟ್ರಾಂಗ್ ಆಗುತ್ತೆ.
ಹ್ಮ್
ಅದು 3ರಿಂದ 4 ml ಹೊಡೆದ್ರೆ ಸಾಕು.
ಹ್ಮ್.
ಇದು ಏನಪ್ಪ ಬೇನೆ ಎಣ್ಣೆ ಇದೇನಾಗಲ್ಲ ಅಂತ 7-8 ml ಹಾಕಿ ಹೊಡೆದ್ರೆ ಗಿಡ ಸುಟ್ಕೊಂಡು ಹೋಗ್ಬಿಡುತ್ತೆ.
ಹೌದಾ?
ಅದನ್ನು ನಾವು ಪರೀಕ್ಷೆ ಮಾಡಿ ನೋಡಿದ್ವಿ.
ಹ್ಮ್ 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 ಹ್ಮ್
ನೋಡೋಣ ಅಂತೇಳಿ ಒಂದು ಲೀಟ್ರಿಗೆ 9-10 ml ಹಾಕಿ ನೋಡೋಣ ಅಂತ ಒಂದು ಸುಮ್ಮನೆ ಟ್ರಯಲ್ ನೋಡಿದ್ವಿ. ಅದೆಲ್ಲ ಬೆಳೆ ಸ್ವಲ್ಪ ಸುಟ್ಟಂಗೆ ಆಗಿತ್ತು ರೀ.
ಹ್ಮ್.
ಅದೇ 3-4 ml ಹೊಡೆದ್ರೆ ಏನು ತೊಂದರೆ ಇಲ್ಲ.
ಬೇವಿನ ಎಣ್ಣೆ ಅಥವಾ ಬೇವಿನ ಬೀಜದ ಕಷಾಯವನ್ನು ಮಾಡಿ ಹೊಡೆದು ಒಳ್ಳೇದು ಭತ್ತದ ಗದ್ದೆಗೆ.
ಕಷಾಯ ಒಳ್ಳೇದು, ಪ್ರತಿ ಸಾರಿ ಹೊಡಿಬೋದು.
ಪ್ರತಿ ಸಾರಿನೂ ಹೊಡೆದ್ರು ಏನು
ಒಂದು ವೇಳೆ ಯಾರು ರೈತರು ಕೆಮಿಕಲ್ ಮಾಡೋಂಥ ರೈತರು ಕೂಡ ಉಪಯೋಗ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಮಾಡ್ಕೋಬಹುದು. ಹ್ಮ್ ಹ್ಮ್
ಬೇರೆ ಹಸಿರು ಹುಳಕ್ಕೆ ಇವು ಲಾರ್ವಾಕ್ಕೆ ಇವಕ್ಕೇನು ಹೊಡಿತಾರಲ್ಲ, ಅದೇ ಎಣ್ಣೆ ಹೊಡೆಯಂಥ ಎಣ್ಣೆ ಉಳಿತಾಯ ಆಗುತ್ತೆ.
ಹ್ಮ್. ಅಮರೇಗೌಡ, ತಮ್ಮದು ಈಗ ಸಾವಯವ ಕೃಷಿ ಮಾಡಕತ್ತಿದ ಮೇಲೆ ಖರ್ಚು ಕಡಿಮೆ ಆಗಿದೆ?
ಖರ್ಚು ಕಡಿಮೆ ಆಗಿದೆ ಸರ್.
ಹಾಂ,
ಕೇವಲ ಒಂದು ಎಕರೆಗೆ 20-21 ಸಾವಿರ ಬರ್ತಾ ಇದೆ ಅಷ್ಟೇ.
ಅಷ್ಟೇ.
ನಾವೀಗ ಲಾಸ್ಟಿಗೆ ಒಂದು 7 ಎಕರೆಯಲ್ಲಿ 180 ಚೀಲ ಭತ್ತ ಬೆಳೆದಿದ್ವಿ.
ಆದಾಯನೂ ಜಾಸ್ತಿ ಬರ್ತಾ ಇದೆ.
ಬರ್ತಾ ಇದೆ ಸರ್. ಈಗ 7 ಎಕರೆಯಲ್ಲಿ ನಾವು ಒಂದು 180 ಚೀಲ ಭತ್ತ ಬೆಳೆದಿದ್ವಿ.
ಹ್ಮ್
ಕೇವಲ ನಂದು ಎಲ್ಲ ನಾನು ಅಡ್ಡಾಡಿ ತಿರುಗಾಡಿದ್ದು ಎಲ್ಲ ಖರ್ಚು ಹಾಕಿದ್ರು 1,50,000 ಆಗ್ಯದ ಸರ್. 7 ಎಕರೆಗೆ 180 ಚೀಲ ಭತ್ತ ಬೆಳೆದ್ವಿ.
ಹ್ಮ್ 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 ಹ್ಮ್
ಈಗ ಆ ಭತ್ತ ಏನಾಗಿದೆ, ಡಿಸೆಂಬರ್ವರೆಗೆ ಮಾರಾಟ ಮಾಡಲ್ಲ.
ಹ್ಮ್.
ಡಿಸೆಂಬರ್ 1 ಇಯರ್ ಆದಮೇಲೆ ನಾವು ಅದು ಒಂದು 5,000ಕ್ಕೆ ಒಂದು ಮಿಲ್ಲಿಂಗ್ ಮಾಡಿ ಈಗ ಆಲ್ರೆಡಿ ಈಗ ನಾವು ಕೆಲವು ಜನಕ್ಕೆ ಕೊಟ್ಟಿದ್ದೀವಿ ಸರ್.
ಮಿಲ್ಲಿಂಗ್ ಮಾಡಿಸಿ ಮಾಡ್ತೀರಿ. ಹ್ಮ್ ಹ್ಮ್
ಭತ್ತ ಡಿಸೆಂಬರ್ ಎಲ್ಲ ಖಾಲಿ ಆಗಿಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟು ಈಗ ಏನಿದೆ ಅಂದರೆ, ಹೋದ ವರ್ಷ ಮಾರ್ಚ್ನಲ್ಲಿ ಬೆಳೆದಂಥ RNR ಭತ್ತ ಇದೆ.
ಹ್ಮ್
ಈಗ ಡಿಸೆಂಬರ್ ಸೋನಾ ಖಾಲಿ ಆಯ್ತು ರೀ. ಈಗ RNR ಕೇಳ್ತಾ ಇದ್ದಾರೆ ಭತ್ತ ಅಕ್ಕಿ. ಇನ್ನೂ ಒಂದು ವಾರ ಬಿಟ್ಟು ಮಿಲ್ಲಿಂಗ್ ಮಾಡಿ ಅದು RNR ಅನ್ನೇ ಕೊಡ್ತೀವಿ ಅಂತ ಹೇಳಿದ್ವಿ ಕೆಲವು ಜನ ಸಿಗ್ಲಾರ್ದಂಥವ್ರಿಗೆ.
ಹ್ಮ್.
ಅವರೂ ಒಳ್ಳೆ ನಿಮ್ಮದು ಚಲೋ ಇದೆ, ಚೆನ್ನಾಗಿದೆ ರೀ, ಅದನ್ನೇ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಯಾವುದಾದ್ರೂ ಪರವಾಗಿಲ್ಲ ಕೊಡ್ರಿ ಅಂತ.
ಅಂದರೆ ಒಟ್ಟಾರೆ ಸಾವಯವ ಬೆಳೆದು ಬಹಳಷ್ಟು ಜನ ಹೇಳ್ತಾರೆ, ಇಲ್ರಿ ಅದ್ನ್ಯಾರು ಮಾಡ್ಕೋತ ಕುಂದಿರ್ತಾರೆ, ಭಾಳ ತ್ರಾಸ ಆಗತ್ತ, ಖರ್ಚು ಭಾಳ ಬರ್ತದೆ ಸಾವಯವ ಅಂತಾರೆ. ಇದು ತಪ್ಪಲ್ವಾ?
ಆ ಸಾವಯವ ಖರ್ಚು ಅನ್ನೋದಕ್ಕಿಂತ ಏನಿಲ್ರಿ, ಜನರಲ್ಲಿ ನಮ್ಮದು ನಾವು ತಯಾರು ಮಾಡ್ಕೊಳ್ಬೇಕಂಬ ಒಂದು ಮನೋಭಾವ ಬಂದಿಲ್ಲ. ಏನಿದ್ರು ರೆಡಿಮೇಡ್ ಬೇಕಂತಾರೆ.
ರೆಡಿಮೇಡು ಈಸಿ ಈಸಿ ಆಗ್ಬೇಕು.
ಈಗ ನಮ್ಮ ಹತ್ರನು ಭಾಳ ಜನ ನಾವು ಕೆಲವೊಂದು ಜನರಿಗೆ ನಾವೇ ಔಷಧಿ ತಯಾರು ಮಾಡಿ ಔಷಧಿ ಕೂಡ ಮಾರಾಟ ಮಾಡಿದ್ವಿ. ನಮ್ಮ ಹತ್ರ ಭಾಳ ಜನ ಇಲ್ಲಿ ನಮ್ಮ ಭಾಗ ರಾಯಚೂರು ಅಲ್ಲದೆ ನಾವು ಬೆಂಗಳೂರು, ಆಮೇಲೆ ಕೋಲಾರ, ಆಮೇಲೆ ಬೇರೆ ಬೇರೆ ಕಡೆನೂ ನಮ್ಮಲ್ಲೇ ಔಷಧಿ ತಗೊಂಡು ಹೋಗ್ಯಾರ. ಗೋನಂದ ಜಲ ಆಯ್ತು, ಆಮೇಲೆ ಫಿಶ್ ಅಮೋನಿಯಂ ಆಸಿಡ್ ಕೆಲವೊಂದೆಲ್ಲ ಮಾರಾಟ ಮಾಡಿದ್ವಿ. ಅವ್ರಿಗೂ ಒಳ್ಳೆ ಚಲೋ ಬಂದದ ರಿಸಲ್ಟ್ ಅಂತ ಹೇಳತ್ತೆ.
ಅಂದ್ರೆ ಸಾವಯವ ಕೃಷಿಯನ್ನ ಮಾಡುವಂಥವ್ರು ಕಡ್ಡಾಯವಾಗಿ ಆಕಳುಗಳ ಸಾಕಾಣಿಕೆ ಇರಬೇಕು.
ಆಕಳ ಸಾಕಾಣಿಕೆ ಮಾಡ್ಬೇಕ್ರಿ. ಜನ ಗೋವಾ ಅಂದ್ರೆ ಏನೋ ಹಿಂದ ಮುಂದೆ ನೋಡಕತ್ತಿ ಬಿಟ್ರ, ಸಾಕೋದಕ್ಕೆ ಸ್ವಲ್ಪ ಮನ್ಸು ಮಾಡ್ತಾ ಇಲ್ಲ.
ಒಳ್ಳೇದು ಅಮರೇಶ್ ಅವರೇ, ಕೊನೆಯದಾಗಿ ಏನ್ ಹೇಳ್ತೀರಿ? ನಿಮ್ಮ ಸುತ್ತಮುತ್ತ ನಿಮ್ಮನ್ನು ನೋಡಿ ರೈತರೆಲ್ಲರೂ ಬೇರೆ ಬೇರೆ ಪರಿವರ್ತನೆ ಆಗ್ತಾ ಇದ್ದಾರೆ ಸಾವಯವ ಕೃಷಿಗೆ.
ಪರಿವರ್ತನೆ ಆಗ್ತಾ ಇದೆ ಸರ್. ಮೊದಲು ಏನಂದ್ರೆ ಈಗ ಪರಿವರ್ತನೆ ಆಗೋದಕ್ಕಿಂತ ಮುಂಚೆ ಫಸ್ಟ್ ನಾವು ಬೆಳೆದು ನಮ್ಮ ಅನುಭವ ಆದ್ಮೇಲೆ ನಾವು ಇನ್ನೊಬ್ರಿಗೆ ಹೇಳಿದ್ರೆ ರೈತರು ಕೂಡ ಒಂದು ಇದಾಗ್ತದ.
ಹೌದೌದು.
ಅದಲ್ಲದೆ ಸರ್ಕಾರ ಕೂಡ ಈಗ ಮುಂದಿನ ದಿನಗಳಲ್ಲಿ ಸಾವಯವಕ್ಕನೇ ಒತ್ತು ಕೊಡ್ತಾ ಇದೆ.
ಒತ್ತು ಕೊಡ್ತಾ ಇದೆ. ಹೌದು
ಆಮೇಲೆ ಏನಾಗಿದೆ ಅಂದ್ರೆ ಈ ನಮ್ಮ ಅಕ್ಕಿ ಈಗ ರಾಸಾಯನಿಕ ಆಹಾರ ತಿಂದು ತಿಂದು ಈಗ ಬಹಳಷ್ಟು ಜನ ನಮ್ಮ ಕ್ಯಾನ್ಸರ್ ಅಂತವೆಲ್ಲ ಬಹಳ ಜನಕ್ಕೆ ಬರ್ತಾ ಇದೆ.
ಹೌದೌದು, ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತಾ ಇದ್ದಾವೆ ಈಗ ರಾಸಾಯನಿಕದಿಂದ.
ಈಗ ಅದರಲ್ಲಿ ನಮ್ಮ ರಾಯಚೂರಲ್ಲಿ ಗಂಗಾವತಿ, ಆಮೇಲೆ ಸಿಂಧನೂರು, ಮಾನ್ವಿ ಈ ಭಾಗದಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ಪೇಷಂಟ್ ಹಾಕತ್ತಾರೆ ಇತ್ತೀಚಿನ ದಿನಗಳ.
ಹೌದೌದು. ಈಗ ಇದಕ್ಕೆ ಒಂದು ಒಳ್ಳೆಯ ಪರಿಹಾರ ಅಂದ್ರೆ ಸಾವಯವ ಕೃಷಿಯನ್ನ ಮಾಡೋದು, ಸಾವಯವ ಉತ್ಪನ್ನಗಳನ್ನ ಬೆಳೆದು ಅದನ್ನು ಯಥೇಚ್ಛವಾಗಿ ಬಳಸಬೇಕು.
ಸಾವಯವ
ಬೆಳೆದೆಲ್ಲ ಬೆಳೆದು ಅದನ್ನು ಮಾರಾಟ ಮಾಡೋದಲ್ಲ, ನಾವು ತಿನ್ಬೇಕು ಅದನ್ನ.
ಬಳಸ್ಬೇಕು, ತಿನ್ಬೇಕು.
ತಿನ್ಲಿಕ್ಕೆ ಮುಂದೆ ಬರಬೇಕಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ನಿಮ್ಮಂಥ ಯುವಕರು, ರೈತರು ಸಾವಯವ ಕೃಷಿಯನ್ನ ಮಾಡುವತ್ತ ದಾಪುಗಾಲನ್ನು ಹಾಕಲಿ. ಒಟ್ಟಾರೆ ಸಾವಯವ ಕೃಷಿ ನಮ್ಮ ಪರಿಸರಕ್ಕೂ ಒಳ್ಳೆಯ ಒಂದು ವಾತಾವರಣ ಕೊಡತತ್ತ, ಭೂಮಿ ಫಲವತ್ತತೆ ಜಾಸ್ತಿ ಆಗತ್ತ, ಮನುಷ್ಯನ ಆರೋಗ್ಯದ ಮೇಲೂ ಒಂದು ಒಳ್ಳೆಯ ಪರಿಣಾಮಗಳನ್ನ ಬೀರೋದ್ರಿಂದ ರೈತರೆಲ್ಲ ಸಾವಯವ ಕೃಷಿಯನ್ನು ಮಾಡಲಿಕ್ಕೆ ಮುಂದೆ ಬರಲಿ ಅಂತ ಹೇಳೋಣ. ಒಳ್ಳೆಯದು ಅಮರೇಗೌಡರು, ಇದುವರೆಗೆ ನಿಮ್ಮ ಅನುಭವಗಳನ್ನು ಹಂಚಿಕೊಂಡದಕ್ಕೆ ನಮ್ಮ ಎಲ್ಲ ರೈತರ ಪರವಾಗಿ ನಿಮಗೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು. ನಮಸ್ಕಾರ.
ರೈತ ಬಂಧುವರೇ, ಇದುವರೆಗೂ ಯುವವಾಣಿ ಕಾರ್ಯಕ್ರಮದಲ್ಲಿ ಸಿರವಾರ ತಾಲೂಕಿನ ಜಂಬಲದಿನ್ನಿ ಗ್ರಾಮದ ಅಮರೇಗೌಡ ಅವರ ಕೃಷಿ ಅನುಭವಗಳನ್ನು ಕೇಳಿದ ಕೃಷಿ ಅನುಭವಗಳನ್ನು ಕೇಳಿದ ಕೃಷಿ ಅನುಭವಗಳನ್ನು ಕೇಳಿದ.